ನಮಸ್ಕಾರ ಸ್ನೇಹಿತರೆ, ಹರಿ ಓಂ. ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬದ ದಿನ ಜಾಗರಣೆ ಹೆಂಗಿರಬೇಕು, ಯಾವ ಪೂಜೆ ಮಾಡಬೇಕು ಅಂತ ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೀನಿ. ಈ ಮುಖ್ಯವಾಗಿ ಶಿವರಾತ್ರಿ ದಿವಸ ಏನು ನೈವೇದ್ಯ ಮಾಡಬೇಕು ಮತ್ತು ಯಾವ ಹೂ ಪ್ರಸಾದದಿಂದ, ಯಾವ ಒಂದು ಸಿಹಿ ನೈವೇದ್ಯದಿಂದ ಅಭಿಷೇಕ ಮಾಡಿದ್ರೆ ತುಂಬ ಫಲ ಸಿಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ಶಿವರಾತ್ರಿ ಅಂದರೆ ನೋಡಿ ಸ್ನೇಹಿತರೆ, ಶಿವ ಪಾರ್ವತಿಯವ್ರಿಗೆ ಮದುವೆ ಆದಂತಹ ದಿನ ಆಗಿದೆ. ಗಿರಿಜಾ ಕಲ್ಯಾಣ ಅಂತ ಕರೀತಾರೆ. ಆ ಒಂದು ಶಿವರಾತ್ರಿ ದಿನ ದೇವಾನು ದೇವತೆಗಳು ಬಂದು ಆ ಶಿವ ಪಾರ್ವತಿಯ ಕಲ್ಯಾಣನ ಕಣ್ಣು ತುಂಬಿಸ್ಕೊಂಡು ಅವ್ರು ಇಡೀ ರಾತ್ರಿ ಜಾಗರಣೆ ಇದ್ದು ಆಚರಣೆ ಮಾಡಿ ಅವ್ರಿಗೆ ಏನು ಹೊರಬೇಕೋ ಕೇಳ್ಕೊಂಡು ಹೋದಂತಹ ದಿನ ಆಗಿದೆ. ಇಂಥ ಪವಿತ್ರವಾದ ದಿನ ನಾವು ಬೇಗ ಮುಂಜಾನೆ ಎದ್ದು ನಮ್ಮ ಕೆಲಸನೆಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಭಾಳ ಒಂದು ಸ್ವಚ್ಛ ಕಳಿಸಿ, ಶಿವಪಾರ್ವತಿ ಫೋಟೋ ಪ್ರತಿಯೊಬ್ಬರ ಮನೇಲೂ ಇರುತ್ತೆ, ಇಲ್ಲ ಅನ್ನೋರ ಮನೆ ಇಲ್ಲ. ಶಿವಲಿಂಗ ಕಲ್ ಕೆಲವ್ರು ಇಟ್ಕೊಂಡಿರ್ತಾರೆ, ಕೆಲವ್ರು ಇಟ್ಕೊಂಡಿಲ್ಲ. ಇಲ್ಲ ಅಂದವರು ಆದಷ್ಟು ನೀವು ದೇವಾಲಯಗಳಿಗೆ ಹೋಗ್ಬಿಟ್ಟು ನೀವೊಂದು ಹಾಲು, ಮೊಸರು, ಜೇನುತುಪ್ಪ ಇವೆಲ್ಲ ಕೊಡೋದ್ರಿಂದ ನಿಮ್ಗೆ ಯಾವುದೇ ಒಂದು ಚಂದ್ರ ದೋಷ ಇದ್ದರೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಆನಂತರ ಮನೇಲಿ ನೀವೆಲ್ಲ ಒಂದು ಪೂಜೆಗಳ್ನ ನಿಯಮಾನುಸಾರವಾಗಿ ಇಡಿ. ಆದಷ್ಟು ಕೆಂಪು ದಾಸಿವಾಳ ಮತ್ತು ಮುಖ್ಯವಾಗಿ ಬಿಲ್ಪತ್ರೆ, ಮೂರು ದಳದ ಬಿಲ್ಪತ್ರೆನ ತೊಗೊಂಬಂದಿಡಿ. ಒಂದೊಂದು ದಳದ ಮೇಲೆ ಓಂ ಅಂತ ಬರೀರಿ. ಇನ್ನೊಂದ್ರ ಮೇಲೆ ನಿಮ್ಗೇನು ಇಷ್ಟಾರ್ಥ ಆಗಬೇಕು ಅದನ್ನು ಕೇಳಿಕೊಂಡು ಎಲ್ಲ ಶಿವಪ್ಪನ ಪಾದ ಹತ್ರ ಇಟ್ಟು ನೀವೊಂದು ಪೂಜೆ ಮಾಡೋದ್ರಿಂದ ನಿಮ್ಗೆ ಇಷ್ಟಾರ್ಥ ಆಗ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಮತ್ತು ಪಾರಿಜಾತ ಹೂವು ಮತ್ತು ತುಂಬೆ ಹೂವು, ತುಂಬೆ ಹೂವನ್ನು ಶಿವನು ಶಿವನಿಗೂ ತುಂಬ ಪ್ರೀತಿಯಾಗಿರೋಂಥ ಹೂವು ಆಗಿದೆ. ಹಾಗಾಗಿ ತುಂಬೆ ಹೂವು ಸಿಗೋರು, ಒಂದು ಪಾರಿಜಾತ ಹೂವು ಸಿಗೋರು, ಬಿಲ್ಪತ್ರೆ, ಒಂದು ದಾಸಿವಾಳ, ಈ ಥರ ಹೂವುಗಳೆಲ್ಲ ತೊಗೊಂಬಂದು ಮನೇಲಿರುವಂಥ ಆ ಶಿವಪ್ಪನಿಗೆ ಒಂದು ಅಲಂಕಾರ ಮಾಡಿ ನೈವೇದ್ಯ ಅಂತ ಬಂದರೆ ನೋಡಿ ಸ್ನೇಹಿತರೆ, ತಂಬಿಟ್ಟಿನ ಆರತಿ, ತಂಬಿಟ್ಟು ಮಾಡಿ ಆ ತಂಬಿಟ್ಟಿನಲ್ಲಿ ಒಂದು ಹೋಲ್ ಮಾಡಿ ಅದಕ್ಕೆ ತುಪ್ಪದ ಬತ್ತಿಯಿಂದ ನೀವು ಆರತಿ ಮಾಡಿದ್ರ ಅಂದರೆ ಭಾಳ ಒಂದು ಶ್ರೇಷ್ಠವಾದದ್ದು. ನಮ್ಮ ಕಷ್ಟ ಎಲ್ಲ ನೀರು ಹರ್ದಂಗೆ ಹರಿದೋಗುತ್ತೆ. ತುಂಬ ಒಳ್ಳೆ ನಿಮಗೆ ಒಂದು ಯೋಗ ಬರುತ್ತೆ ಸ್ನೇಹಿತರೆ. ಮತ್ತು ಏನು ಉಪವಾಸ ಇರೋರು ತಂಬಿಟ್ಟನ್ನೇ ಸಹ ತಿಂತಾಯಿದ್ರಂತೆ. ಅಷ್ಟು ಒಂದು ಆ ತಂಬಿಟ್ಟಲ್ಲಿ ಪವರ್ಫುಲ್ ಇರುತ್ತೆ. ಅದರಲ್ಲಿ ನೋಡಿ ಕೊಬ್ಬರಿ, ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆ, ಅಕ್ಕಿ ಇವೆಲ್ಲ ಹಾಕಿ ಮಾಡಿರೋಂಥ ಒಂದು ತಂಬಿಟ್ಟು ನೈವೇದ್ಯ ಬಹಳ ಒಂದು ಶ್ರೇಷ್ಠವಾಗಿದೆ. ಅದರಿಂದ ನೀವೊಂದು ದೀಪ ಆರಾಧನೆ ಮಾಡ್ಕೊಳ್ಳಿ. ಮತ್ತು ಜೇನುತುಪ್ಪ, ಜೇನುತುಪ್ಪ ಅಂತೂ ಮರಿಲೇಬೇಡಿ. ಶಿವನ ದೇವಸ್ಥಾನಕ್ಕೂ ಕೊಡಿ, ನಿಮ್ಮ ಮನೇಲಿ ಒಂದು ಬಟ್ಲಲ್ಲಿ ಬಿಟ್ಟು ಮೊದಲೇ ಹಿಂದಿನ ದಿವಸನೇ ತೊಗೊಂಬಂದು ಇಟ್ಕೊಳ್ಳಿ. ಜೇನುತುಪ್ಪ ನೈವೇದ್ಯಕ್ಕೆ ಇಡೋದ್ರಿಂದ ಸಕಲ ಕಷ್ಟನೇ ಬರಲ್ಲ ನಿಮಗೆ, ಅಷ್ಟು ಪವರ್ಫುಲ್ ಆಗಿದೆ. ಕಹಿ ಅನ್ನೋದು ಏನಿದೆ ನಿಮ್ಮ ಜೀವನದೆಲ್ಲ ಹೋಗ್ಬಿಟ್ಟು ಸಿಹಿ ಅನ್ನೋದೊಂದು ಬರುತ್ತೆ ಸ್ನೇಹಿತರೆ.
ಹಂಗಾಗಿ ಎಲ್ಲರೂ ಒಂದು ಜೇನುತುಪ್ಪನ ನೈವೇದ್ಯಕ್ಕಿಟ್ಟು ಪ್ರತಿಯೊಬ್ಬರು ಮನೇಲಿರೋರೆಲ್ಲ ಒಂದೊಂದು ಸ್ವಲ್ಪ ಸೇವನೆ ಮಾಡಿ, ಮತ್ತು ದೀಪ ಆರಾಧನೆ ತುಪ್ಪದ ಬತ್ತಿಯಿಂದನೇ ಒಂದು ದೀಪ ಹಚ್ಚಬೇಕು, ನಿಮ್ಗೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದೆಲ್ಲ ನೀವೊಂದು ನಿಯಮಾನುಸಾರವಾಗಿ ಮಾಡ್ಕೊತಾ ಬನ್ನಿ. ಬಿಲ್ಪತ್ರೆನೂ ತಗೊಂಬನ್ನಿ. ಮತ್ತು ಅಕ್ಕಪಕ್ಕ ಏನು ಒಂದು ಗೋಮಾತೆಯರಿದ್ದರೆ ಆ ಗೋಮಾತೆಯವ್ರಿಗೆ ಒಂದು ಅವತ್ತೊಂದು ಪೂ ವಿಶೇಷವಾಗಿ ನೀವೊಂದು ಪೂಜೆ ಮಾಡಲೇಬೇಕು ಸ್ನೇಹಿತರೆ. ಒಂದು ಪೂಜೆ ಮಾಡಿ ಅವ್ರಿಗೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಇವನ್ನೆಲ್ಲ ನೀವು ತಿನ್ನಿಸಿ ನೋಡಿ. ಬೆಲ್ಲ ಅಂದರೆ ಜ್ಞಾಪಕ ಬರುತ್ತೆ, ತಂಬಿಟ್ಟು ನಾವು ಮಾಡೋಕ್ಕಾಗಲ್ಲ ಅನ್ನೋರು ಬೆಲ್ಲಕ್ಕಿಂತ ಶ್ರೇಷ್ಠ ಯಾವುದೂ ಇಲ್ಲ. ಬೆಲ್ಲದ ಮೇಲೆ ಒಂದು ತುಪ್ಪದ ಬತ್ತಿ ಇಟ್ಬಿಟ್ಟು ನೀವು ತುಪ್ಪದ ಆರತಿನ ಮಾಡಿ ಆ ಶಿವಪ್ಪನಿಗೆ ನೀವು ತೋರಿಸೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ, ನಿಮ್ಮ ಇಷ್ಟಾರ್ಥ ಈಡೇರುತ್ತದೆ, ಪ್ರತಿಯೊಂದಕ್ಕೂ ನಿಮಗೆ ಸ್ವಾಮಿ ದಾರಿ ಬಿಟ್ಕೊಡ್ತಾನೆ. ಮತ್ತು ಅದೇ ಬೆಲ್ಲನ ನೀವು ಆ ಒಂದು ಹಸುಗೆ ಏನೊಂದು ಗೋಮಾತೆಗೆ ಒಂದು ಪೂಜೆ ಮಾಡಿ ತಿನ್ನಿಸಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ಇನ್ನೊಂದು ಮುಖ್ಯವಾಗಿ ವಿಷಯ ಏನಪ್ಪ ಅಂದರೆ, ಈ ಒಂದು ಶಿವರಾತ್ರಿ ದಿನ ಎಲ್ಲರೂ ಗಮನ ಕೊಡಿ. ನಿಮ್ಮ ಮನೆ ಮೇಲೆ ಅಥವಾ ಅಕ್ಕಪಕ್ಕ ಎಲ್ಲಿ ಒಂದು ಪಕ್ಷಿಗಳು ಪ್ರಾಣಿಗಳು ಓಡಾಡ್ತವೆ ಅಲ್ಲೊಂದು ನೀರಿನ ಒಂದು ವ್ಯವಸ್ಥೆ ಮಾಡಿ. ಒಂದು ನಾಯಿಗಳಿಗೂ ಸಹ ಕುಡಿಯೋಕ್ಕೆ ನೀರುಗಳಿರಲ್ಲ, ಒಂದು ಹಸುಗಳಿಗೂ ನೀರು ಕುಡಿಯೋಕ್ಕೆ ಇರೋ ಅನ್ಕೊ ಎಲ್ಲ ಗೇಟ್ಗಳು ಬಾಗಿಲುಗಳು ಹಾಕೊಂಬಿಡ್ತೀವಿ ನಾವು. ಪಾಪ ಬಿಸಿಲಲ್ಲಿ ಮೇಯ್ಸೋಕ್ಕೆ ಅಂತ ತಂದು ಕಟ್ತಾರೆ, ಮೇಲ್ಗಡೆ ಪಕ್ಷಿಗಳು ಓಡಾಡ್ತಾರೆ. ಅವತ್ತು ನೋಡಿ ನಮ್ಮ ಮನೆ ಮೇಲೆ ಬಂದು ಪಕ್ಷಿಗಳು ಒಂದು ನೀರು ಕುಡ್ದು ಹೋದರೆ ನಮಗೆ ವರ್ಷ ಪೂರ್ತಿ ನಮ್ಮ ಮುಂದಿನ ಜನ್ಮ ತಕ್ಕನೂ ನಮ್ಗೆ ಅವು ಆರೈಸ್ತವಂತೆ. ನನಗೆ ಕುಡಿಯೋಕೆ ಒಂದಿಷ್ಟು ನೀರು ಕೊಟ್ಟರು, ಇವ್ರ ಮನೆ ವೃದ್ಧಿ ಆಗಲಿ ಅಭಿವೃದ್ಧಿ ಆಗಲಿ ಅಂತ ಒಂದು ನಮ್ಮ ಆಶೀರ್ವಾದ ಮಾಡುತ್ತಂತೆ. ಶಿವಪ್ಪ ನಮಗೆ ಪರೀಕ್ಷೆ ಮಾಡ್ತಾರೆ. ಯಾಕಂದರೆ ಸಕಲ ಜೀವಿಗಳಿಗೂ ಒಂದು ಇರುವೆಗೂ ಸಹ ಶಿವಪ್ಪನೇ ಊಟ ಹಾಕೋದು. ಅದು ಒಂದು ಪುರಾಣದಲ್ಲೇ ಇದೆ, ಅದು ಕತೆ ನೀವೆಲ್ಲರೂ ಕೇಳಿದ್ದೀರಾ. ನಾವು ಈ ಒಂದು ಮುಖ್ಯವಾದ ಪುಣ್ಯವಂತಹ ದಿವಸ ನಾವು ಶಿವರಾತ್ರಿ ದಿನ ಎಲ್ಲರೂ ಮನೆ ಮೇಲೆ ಮತ್ತು ಅಕ್ಕಪಕ್ಕ ಒಂದು ಬಕೆಟ್ಗಳಲ್ಲಿ ನೀರಿಡೋಣ. ಅವತ್ತು ಭಾಳ ಒಳ್ಳೆಯದು. ಇನ್ಮೇಲೆ ಬೇಸಿಗೆ ಬಂತು ಸ್ನೇಹಿತರೆ, ಪ್ರತಿಯೊಬ್ಬರು ಪಕ್ಷಿಗಳಿಗೆ ಒಂದು ನೀರಿನ ವ್ಯವಸ್ಥೆ ಮಾಡಿ ಮನೆ ಮೇಲ್ಗಡೆ ಇಟ್ಬಿಟ್ಟು. ಮತ್ತು ಕುಂಭಮೇಳ ನೋಡಿ, ಕುಂಭಮೇಳ ಈ ಒಂದು ಶಿವರಾತ್ರಿಗೆ ಕೊನೆಗೊಂಡಿದ್ದಂತೆ. ಇಷ್ಟು ದಿನ ಮಾಡ್ಕೊಬಂದು ಮಾಘ ಮಾಸದಲ್ಲಿ ಶಿವರಾತ್ರಿ ಹಬ್ಬದ ದಿನ ಈ ಕುಂಭಮೇಳ ಸ್ನಾನ ಮುಕ್ತಾಯ ಆಗುತ್ತಂತೆ. ಅಂಥ ಪವಿತ್ರವಾದ ಅಮೃತ ಸ್ನಾನನ ಮಾಡಿಕೊಂಡು ಕೆಲವರು ಗಂಗಾಜಲ ತೊಗೊಂಬಂದು ಮನೆಗಳ್ಗೆ ಹಾಕ್ಕೊಂಡು ಸ್ನಾನ ಮಾಡ್ತಾರೆ. ನಾವು ಒಂದು ಅರಿಶಿಣ ಮತ್ತು ಏನು ಒಂದು ಗೋಮಾತೆದು ಗಂಜಲನ್ನು ಹಾಕ್ಕೊಂಡು ನಾವೊಂದು ಸ್ನಾನ ಮಾಡಿ ಒಂದು ಪೂಜೆ ಮಾಡೋಣ ಸ್ನೇಹಿತರೆ. ಈ ಎಲ್ಲ ಒಂದು ನಿಯಮಗಳನ್ನ ನೀವು ಒಂದು ಶ್ರದ್ಧೆ ಭಕ್ತಿಯಿಂದ ನೀವು ಆಚರಿಸ್ಕೊಳ್ತಾ ಬನ್ನಿ, ನಿಮಗೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ಈ ಶಿವರಾತ್ರಿ ಹಬ್ಬ ಭಾಳ ಒಂದು ವಿಶೇಷವಾಗಿ ಬಂದಿದೆ. ಮತ್ತು ಏನು ನಾವು ಜಾಗರಣೆನೇ ಇದ್ದೀವಿ, ಒಂದು ಉಪವಾಸನೇ ಇದ್ದೀವಿ, ನಾವು ಊಟನೇ ಮಾಡಿಲ್ಲ ಅನ್ನೋ ಅಂಥವರು ದಯವಿಟ್ಟು ನಾನೊಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾಲ್ಕು ಪೂಜೆನ ಭಾಳ ಒಂದು ಶ್ರದ್ಧೆ ಭಕ್ತಿಯಿಂದ ಬೆಳಕಾಗೋ ತನಕ ಮಾಡಿ. ಬೆಳಗಿನ ಜಾವ ಏನೊಂದು ನಿಮ್ಮದು ಒಂದು ಪೂಜೆ ಇದೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ಪೂಜೆನೆಲ್ಲ ನೀವು ಮುಕ್ತಾಯ ಮಾಡ್ಕೊಂಬಿಡಿ. ಮುಕ್ತಾಯ ಮಾಡ್ಕೊಂಬಿಟ್ಟು ಆ ಸ್ವಾಮಿಗೆ ಹೇಳಿ, ಅಪ್ಪ ನಾನು ಈ ಒಂದು ಸಂಕಲ್ಪ ಮಾಡಿದ್ದೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಆ ಸಂಕಲ್ಪ ನೀವು ಮಾಡ್ಕೊಂಡಿರ್ತೀರಲ್ಲ, ಮಾಡಿದ್ದೀನಿ, ಅದನ್ನ ಇಷ್ಟಾರ್ಥನೆಲ್ಲ ಈಡೇರ್ಸಪ್ಪ ಅಂತ ಹೇಳಿ ಆ ಒಂದು ಉಪವಾಸ ಮತ್ತು ಏನು ಜಾಗರಣೆ ವ್ರತನ ಮುರಿದು ಆ ನಂತರ ನೀವು ಏನು ಮಾಡಬೇಕು ಅಂದರೆ ಅಕ್ಕಿಯಿಂದ ಮಾಡಿದಂಥ ಒಂದು ಪಾಯಸ ಇಲ್ಲ ಹೋಳಿಗೆ ಈ ಥರ ಏನನ್ನ ಸ್ವಾಮಿಗೆ ಮೊದಲು ಇಟ್ಬಿಡಿ ನೈವೇದ್ಯಕ್ಕೆ. ಯಾಕಂದರೆ ಮೊದಲು ನೀವು ತೊಗೋಬೇಡಿ, ಸ್ವಾಮಿಗೆ ಇಟ್ಟಂತ ನಂತರ ಆಮೇಲೆ ಅದನ್ನೊಂಚೂರು ತೊಗೊಂಡೋಗಿ ನೀವು ಅದು ಅಡುಗೆ ಮನೆಗೆ ಹಾಕ್ಕೊಂಡು ಅದರಿಂದ ನೀವೆಲ್ಲರೂ ಸ್ವೀಕರಿಸಿ ಭಾಳ ಒಂದು ಒಳ್ಳೆಯದಾಗುತ್ತೆ. ಈ ಜಾಗರಣೆ ಉಪವಾಸ ಮಾಡೋದ್ರಿಂದ ಸಕಲ ಕೋಟಿ ಕೋಟಿ ಫಲ ನಿಮಗೆ ದೊರೆಯುತ್ತೆ ಸ್ನೇಹಿತರೆ. ಉಪವಾಸ ವ್ರತನ ಹೆಂಗಂದ್ರೆ ಹಂಗೆ ಮುರಿಬೇಡಿ, ಭಾಳ ಶ್ರದ್ಧೆಯಿಂದ ಇರೋವಂಥವ್ರು ಇದನ್ನು ಗಮನ ಇಟ್ಕೊಳ್ಳಿ. ಸ್ವಾಮಿಗೆ ನೈವೇದ್ಯ ಇಕ್ಕಿ ಆ ನಂತರ ನೀವು ಉಪವಾಸ ವ್ರತನ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ನಿಮ್ಗೆ ಹೋಳಿಗೆ ಮಾಡೋಕ್ಕೆ ಪುರ್ಸೊತ್ತಿಲ್ಲ ಅಂದರೆ ಒಂದು ಅಕ್ಕಿ ಪಾಯಸ ಮಾಡಿ. ಅಕ್ಕಿ ಭಾಳ ಒಂದು ಶ್ರೇಷ್ಠವಾಗಿದ್ದು ಅಕ್ಕಿ ಬೆಲ್ಲದಿಂದ ಮಾಡಿ ಆ ಸ್ವಾಮಿಗೆ ಒಂದು ನೈವೇದ್ಯ ತೋರಿಸ್ಬಿಟ್ಟು ಆ ನಂತರ ನೀವು ಊಟ ತಿನ್ಕೊಳ್ಳಿ. ಮತ್ತು ನಾನು ಗೋಮಾತೆಗೆ ಹೇಳ್ದಂತೆ ಅಕ್ಕಪಕ್ಕ ಬರೋವಂತಹ ಗೋಮಾತೆಗಳಿಗೆ ನೀರು ಕೊಡಿ. ಮುಕ್ಕೋಟಿ ದೇವರು ಆ ಗೋಮಾತೆಯಲ್ಲಿ ಇರ್ತಾರೆ, ಅವರೆಲ್ಲ ಆಶೀರ್ವಾದನೂ ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಎಷ್ಟೋ ಜನ ಕಾಲ್ ಮಾಡಿ ಕೇಳ್ತಾರೆ, ಗೋಮಾತೆ ಪೂಜೆ ಮಾಡಿದ್ಮೇಲೆ ನಮ್ಗೆ ತುಂಬ ಒಳ್ಳೇದಾಯಿತು, ತುಂಬ ಒಳ್ಳೇದಾಯಿತು ಅಂತ. ಹಂಗಾಗಿ ಎಲ್ಲರೂ ಗೋಮಾತೆಗೊಂದು ಪೂಜೆ ಮಾಡಿ. ನೀರುಗಳು ಮಾತ್ರ ನಮ್ಮ ಮನೆ ಬಾಗಿಲಿಗೆ ಹಸ್ದಾಗಿ ಬಂದವರು ಹಬ್ಬದ ದಿನ ಮುಖ್ಯವಾಗಿ ಒಂದು ನೀರು ಕೊಡಿ ಅಂತ ಬಂದವ್ರಿಗೆ ಯಾವತ್ತೂ ಹಂಗೆ ಕಳಿಸ್ಬೇಡಿ. ಶಿವಪ್ಪನೇ ಆ ರೀತಿಲಿ ಬಂದು ನಮ್ಮ ಮನೆ ಬಾಗಿಲಲ್ಲಿ ಕೇಳ್ತಾರಂತೆ ಸ್ನೇಹಿತರೆ. ಹಂಗಾಗಿ ಭಾಳ ಹುಷಾರಾಗಿರಿ. ಬರೋ ಅಂಥವ್ರಿಗೆ ಅವತ್ತೇನಿದೆ ನಿಮ್ಮ ಮನೇಲಿ ಅದನ್ನು ಒಂದು ಸ್ವಲ್ಪ ಕೊಟ್ಬಿಟ್ಟು ಅವ್ರ ಕಡೆಯಿಂದ ಒಂದು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಶಿವರಾತ್ರಿ ಹಬ್ಬ ಭಾಳ ಒಂದು ವಿಜೃಂಭಣೆಯಿಂದ ಹಗಲು ರಾತ್ರಿ ಎಲ್ಲ ಆಚರಣೆ ಮಾಡಿ, ಮತ್ತು ಆದಷ್ಟು ದೇವ್ರ ನಾಮ ಭಜನೆಯಿಂದ ಮಾಡಿ. ಮತ್ತು ಮನೇಲಿ ಏನು ನೀವು ಪೂಜೆ ಎಲ್ಲ ಆದ ನಂತರ ಮಂಗಳಾರತಿ ಮಾಡ್ತೀರಲ್ಲ, ಮಹಾಮಂಗಳಾರತಿ ಮಾಡೋ ಸಮಯದಲ್ಲಿ ಕರ್ಪೂರದ ಜೊತೆ ಒಂದು ಮೂರು ಇಲ್ಲ ಐದು ಲವಂಗನ ಹಾಕ್ಕೊಂಡು ಆ ಸ್ವಾಮಿಗೆ ಬೆಳಗ್ಬಿಟ್ಟು ರೂಮ್ಗಳಿಗೆ, ಮನೆಗೆ, ಆಚೆ ತುಳಸಿ ಕಡೆ ಇಲ್ಲೆಲ್ಲ ಕಡೆನೂ ಆ ಲವಂಗದ ಒಂದು ಧೂಪನ ಹಾಕ್ತಾ ಬನ್ನಿ. ಯಾಕಂದರೆ ನಗ ಲವಂಗ ಹಾಕೋದ್ರಿಂದ ಆದಷ್ಟು ನೆಗೆಟಿವ್ ಎನರ್ಜಿ ಎಲ್ಲ ಓಡೋಗ್ಬಿಡುತ್ತೆ, ನಮಗೆ ಧನಾಕರ್ಷಣೆ ಆಗುತ್ತೆ. ಮುಖ್ಯವಾಗಿ ನಮಗೆ ಧನನೇ ಬೇಕಾಗಿರೋದು. ಸೊ ಹಂಗಾಗಿ ಧನಾಕರ್ಷಣೆ ಆಗುತ್ತೆ, ನಿಮ್ಮ ಮನೆಗೆಲ್ಲ ಏಳಿಗೆ ಆಗುತ್ತೆ. ಮತ್ತು ಭಾನುವಾರ ನೋಡಿ, ಶಿವರಾತ್ರಿ ಹಬ್ಬ ಬಿದ್ದಿರೋದು ಭಾನುವಾರ ಅಂದರೆ ಗಂಡು ದೇವರ ವಾರ ಅಂತೆ ಅದು. ಗಂಡು ಮಕ್ಳು ಹುಟ್ಬಿಟ್ರೆ ಭಾಳ ಖುಷಿ ಪಡ್ತಾರಂತೆ ಭಾನುವಾರ, ಅದು ಗಂಡು ದೇವರ ವಾರ ಅಂತಲೇ ಹೇಳ್ತಾರೆ. ಅವತ್ತು ಮುಖ್ಯವಾಗಿ ದೃಷ್ಟಿ ತೆಗಿಯೋಕ್ಕೆ ತುಂಬ ಒಳ್ಳೆಯ ವಾರ ಆಗಿದೆ. ಹಂಗಾಗಿ ಪ್ರತಿಯೊಬ್ಬರು ಒಂದು ನಿಂಬೆಹಣ್ಣಿಂದನೋ ಇಲ್ಲ ಉಪ್ಪಿಂದನೋ ಇಲ್ಲ ಬಿಳಿ ಸಾಸಿವೆಯಿಂದನೋ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿದ್ದೀನಿ ಸ್ನೇಹಿತರೆ, ದೃಷ್ಟಿ ತಕ್ಕೊಳ್ಳಿ.
ಮತ್ತು ಏನು ಮದುವೆ ಆಗದೆ ಇರುವಂಥ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಮನೇಲಿದ್ದರೆ ಅಂಥವರು ಶಿವಪಾರ್ವತಿ ದೇವಸ್ಥಾನಕ್ಕೆ ಅರಿಶಿಣ ಒಂದು ಕೊಡೋದ್ರಿಂದ ಅವ್ರಿಗೆ ಶೀಘ್ರವಾಗಿ ಕಲ್ಯಾಣ ಕೂಡಿ ಬರುತ್ತೆ ಸ್ನೇಹಿತರೆ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಹರಿ ಓಂ, ಹರೇ ಶ್ರೀನಿವಾಸ.